ಹಾವೇರಿ ಜಿಲ್ಲೆಯಲ್ಲಿ ಇಂದು ಬೆಳಗ್ಗಿನಿಂದಲೇ ಸೂರ್ಯನ ದರ್ಶನವಾಗಿದ್ದು ರೈತರು ನಿಟ್ಟುಸಿರು ಬಿಡುವಂತಾಗಿದೆ. ಹೌದು, ಕಳೆದ ಒಂದು ವಾರದಿಂದ ಜಿಲ್ಲೆಯಾದ್ಯಂತ ಮೋಡ ಮುಸುಕಿದ ವಾತಾವರಣದೊಂದಿಗೆ ಮಳೆ ಆರ್ಭಟಿಸಿತ್ತು. ಇದರಿಂದಾಗಿ ರೈತರು ಗೋವಿನ ಜೋಳ ತೆನೆ ಮುರಿಸಿ ರಾಶಿ ಮಾಡಿಬಿಟ್ಟಿದ್ದರು. ಒಂದು ವಾರ ಹಾಗೆ ಬಿಟ್ಟಿದ್ದರಿಂದ ತೊಯ್ದಂಥ ತೆನೆ ಮೊಳಕೆಯೊಡೆದು ರೈತರು ಸಂಕಷ್ಟವನ್ನು ಎದುರಿಸುವಂತಾಗಿತ್ತು. ಸದ್ಯ ಇಂದು ಸಂಪೂರ್ಣವಾದ ಬಿಸಿಲು ಬಿದ್ದಿದ್ದರಿಂದ ರಾಶಿ ಮೇಲಿನ ಕವರ್ಗಳನ್ನು ತೆಗೆದು ಬಿಟ್ಟಿದ್ದರು. ಈಗ ತೆನೆ ಮುರಿಸಿ ರಾಶಿ ಮಾಡಿದಂಥ ರೈತರಿಗೆ ಇನ್ನೂ ಮೂರ್ನಾಲ್ಕು ದಿನ ಮಳೆರಾಯ ಬಿಡುವು ಕೊಟ್ಟರೆ ಉತ್ತಮ. ಸದ್ಯ ರಾಣೆಬೆನ್ನೂರು ಮಾರುಕಟ್ಟೆಯಲ್ಲಿ ಗೋವಿನ ಜೋಳದ ಬೆಲೆ ಸಾವಿರದ ಆರುನೂರರಿಂದ ಹಿಡಿದು ಎರಡು ಸಾವಿರದ ಒಂದೂರವರೆಗೆ ಮಾರಾಟವಾಗುತ್ತಿದೆ. ಫ್ರೆಂಡ್ಸ್, ನಿಮ್ಮ ಊರಿನ ಮಾರುಕಟ್ಟೆಯಲ್ಲಿ ಗೋವಿನ ಜೋಳದ ಬೆಲೆ ಏನಿದೆ ಅನ್ನೋದನ್ನು ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.